ನಾ ಒಂದ್ ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡ್ಲಿಲ್ಲ ಅಂದ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ಬೇಕು. ನ್ಯೂಟನ್ ಗಿಡದ ಕೆಳಗ್ ಕುಂತಾಗ ಅವನ್ ತಲೆ ಮೇಲೆ ಒಂದ್ ಸೇಬು ಹಣ್ಣು ಬೀಳುತ್ತ. ಅವಾಗ ಆ ಸೇಬು ಹಣ್ಣು ಹೆಂಗ್ ಕಿಲೋ ಮಾರಾಕತ್ತಿದ್ರು? ಗೊತ್ತಿಲ್ಲಲ್ಲ? ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಗೊತ್ತಿದ್ರೆ ಕಮೆಂಟ್ ಹಾಕ್ರಿ.
ಇವನ್ನ ಹಿಡಿದು ಕೊಟ್ರ 5 ಲಕ್ಷ ಕೊಡ್ತೀನಿ. ಇದು ಬರೀ ಅಡ್ವಾನ್ಸ್. ಕೆಲಸ ಪೂರ್ತಿ ಆದ್ಮ್ಯಾಗ ಫುಲ್ ಪೇಮೆಂಟ್ ಮಾಡ್ತೀನಿ.
ಸರಿ ಸರಿ, ನಿಮ್ ಕೆಲಸ ಆತ ಅನ್ಕೋರಿ, ತಾವೇನು ಕಳ್ಸ್ಕೋಬಹುದು.
ಆ.
ಇವನ್ ಕೈ ಕಾಲ್ ಮುರಿದು ಯಾವ ಕೆಲ್ಸಕ್ಕೂ ಬರ್ಲಾರ್ದಂಗ ಮಾಡ್ಬೇಕ. ನೀ ಎಷ್ಟಂತ ಅಷ್ಟ್ ರೊಕ್ಕ ಕೊಡ್ತೀನಿ.
ಇವಂಗ ಕುಂತ್ರ ಕುಂದ್ರಾಕ್ ಬರ್ಬಾರ್ದು, ನಿಂತ್ರ ನಿಂದ್ರಾಕ್ ಬರ್ಬಾರ್ದು, ಹಂಗ ಮಾಡವು. ಬೇಕಾದ್ರ ಒಂದ್ 10 ಎಕರೆ ಹೊಲ ಆದ್ರೂ ಹೋಗ್ಲಿ.
ಇಷ್ಟು ಜನ ಒಬ್ಬವಂಗ ಹುಡ್ಕಾಕತ್ತಲ್ಲ ಅಂದ್ಲ, ಇವ ನಂಗಿಂತ ದೊಡ್ಡದಂಗಲ್ಲ.
ಏನ ಅದು ಡೆಂಗಲ್ ಅಲ್ಲ, ಡೇಂಜರ್ ಡೇಂಜರ್.
ಏ, ನಾನು ಅದ ಹೇಳಿದ್ದು ಡೆಂಗಲ್. ಇವನೊಬ್ಬನ ಹಿಡಿದ ಜೀವನ ಪೂರ್ತಿ ಸೆಟ್ಲ್.
ಯಾರನವ ಇವನ?
ಇವಾಗ ಗೊತ್ತಾ ನಿಂಗ?
ಗೊತ್ತಾ ಅಂತೀಯಲ್ಲ, ನಾ ಇವತ್ತು ನಾ ಜೀವಂತವಾಗಿ ಇರಕ್ ಕಾರಣನ ಇವ.
ಅಂದ್ಲ?
ನಂದು ನಮ್ಮ ಹುಡುಗಿ ಜೊತೆ ಬ್ರೇಕಪ್ ಆದಾಗ. ನೀ ಇಲ್ದ ನನಗೆ ಇರಕ ಆಗಂಗಿಲ್ಲಲೇ, ಆಗಂಗಿಲ್ಲ. ಆ ದೇವ್ರ ಹತ್ರ ನಾನು ಬೇಡ್ಕೊಂತೀನಿ, ನೀ ಎಲ್ಲೇ ಇರು, ಹೆಂಗ ಇರು, ಒಟ್ಟು ಚಂದ ಇರು. ನಾನು ಸಾಯ್ತೀನಿ, ನಾನು ಇನ್ನು ಹೋಗ್ತೀನಿ ಲೇ.
ವೇಸ್ಟ್ ವೇಸ್ಟ್ ಈ ಭೂಮಿಗೆ ನಿಮ್ಮ ಅವ್ರು ನೀವು. ಏ ಮಂಗ್ಯ ಸುಳ ಮಗನ, ಆಕಿ ಬದುಕ್ಬೇಕು, ನೀ ಸಾಯ್ಬೇಕನ? ಏನ್ ನೀ ಸತ್ ಮೇಲೆ ಆಕಿ ನಿನ್ನ ನೆನಪೊಳಗ ಇರ್ತಾಳ ಅಂತ ತಿಳ್ಕೊಂಡಿ? ಆಕಿ ಮದುವೆ ಗಂಡನ್ ಜೊತೆ ಫಸ್ಟ್ ನೈಟ್ ದಿನ ಮಕ್ಕೊಂಡ್ ಮರ್ದಿನಾನ ಆಕಿ ಪಾಲಿಗೆ ನೀ ಸತ್ತಿ. ಆಕಿ ಹೆಂಗ್ ಸಾಯ್ ಗಂಡನ್ ಜೊತೆ ಬಾಳೆ ಮಾಡುವಂತ ಧೈರ್ಯ ಐತಿ? ನಿನ್ನ ಗಂಡ ಸಾಯಕ್ ತಂದೆ ತಾಯಿನ ಮಾಡ್ತಿಲ್ಲ, ಸಾಯಕ್ ಬಂದ್ಯಾ? ಈ ಲವ್ ಗಿವ್ ಎಲ್ಲ ಲೈಫ್ ಒಳಗ ಒಂದ್ ಪಾರ್ಟ್ ಇದ್ದಂಗ. ಆಪ್ಷನ್ ಒಂದ್ ಹೋದ್ರೆ ಇನ್ನೊಂದ್ ಸಿಗುತ್ತಾ. ಜೀವನದಾಗ ಯಾವತ್ತೂ ಒಂದಕ್ಕ ಕಮಿಟ್ ಆಗ್ಬಾರ್ದ. ಈ ಪ್ರೀತಿ ಪ್ರೇಮಕ್ಕೆಲ್ಲ ಹೆಚ್ಚಿಂದ ಇನ್ನೂ ಒಂದ್ ಐತಿ, ರೊಕ್ಕ. ದುಡ್ಡು ಮಾಡ, ನಿನ್ ದುಡ್ಡಿನಿಂದ ಬೇಡ, ಉಳ್ದಿ ತಾನಾಗೆ ನಿನ್ನಿಂದ ಹುಡ್ಕೊಂಡ್ ಬರುತ್ತ.
ಅದ ಟೈಮಿಗೆ ನೀವು ನನ್ ಕಣಿ ಕಂಡ್ರಿ, ನಿಮ್ ಜೊತೆ ಸೇರ್ಕೊಂಡೆ.
ಎಲ್ಲಾರನು ಕಲ್ಸು, ಕುಂತು ಮಾತಾಡೋಣ.
ಯಾಕ್ಲೆ ವಿಡಿಯೋ ಮಾಡ್ಲಾರ್ದ ಇದ್ದೊಂಟಿ?
ಏನ್ ಬಿಡಣ, ವಿಡಿಯೋ ಶೂಟ್ ಮಾಡಿ ಸ್ಕ್ರಿಪ್ಟ್ ಬರೋದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದ 2-3 ಸಾವಿರ ವ್ಯೂಸ್, ಅದ 300 200 ಲೈಕ್ಸ್ ಅಣ್ಣ.
ಈ ಜನಗಳ ಹಿಂಗ್ಲೆ ಕಷ್ಟಪಟ್ಟು ಬೆಳೆಯುವಂತ ಹುಡುಗರ ಕಲೆನ ಗುರುತಿಸಂಗಿಲ್ಲ. ಆದ್ರ ಮೂರು ಬಿಟ್ಟು ಹೂ ಚಟೋರಂಗ ಆಡೋರ್ನ ದೊಡ್ಡ ದೊಡ್ಡ ರಿಯಾಲಿಟಿ ಶೋಗಳಿಗೆ ಕರ್ಸ್ಕೋತಾರ. ಬೆಳಕ್ ಕರೆದ್ರಾಗ ಅವ್ರನ್ನ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ರೆಡಿ ಮಾಡ್ತಾರ.
ಅಣ್ಣ, ಹುಡುಗಿಯರ್ ಕಂಟೆಂಟ್ ಇರಂಗಿಲ್ಲ ಅಣ್ಣ, ಅಂದ್ರು ಮಿಲಿಯನ್ ಗಂಟ್ಲೆ ವ್ಯೂಸ್.
ಅಲ್ಲಿ ಕಂಟೆಂಟ್ ಯಾರಿಗೂ ಬೇಕಾಗಿಲ್ಲ, ಕಣ್ ತಂಪಾಗುವಂತ ಮನಮೋಹಕ ದೃಶ್ಯಗಳಿರ್ತಾವ. ಆದ್ರೆ ಇಲ್ಲಿ ನಮ್ಮ ಹುಡುಗರ ಕಡೆ ಬಿಚ್ಚಿ ಬಿಚ್ಚಿ ತೋರ್ಸಕ್ ಏನು ಇರುದಿಲ್ಲಲ್ಲ, ಅದಕ್ಕ ಹುಡುಗರು ಜಲ್ದಿ ಬೆಳಕಿಗೆ ಬರುದಿಲ್ಲ.
ದೋಸ್ತ, ಈ ಸಲ ಬಿಗ್ ಬಾಸ್ ದಾಗ ಮಲ್ಲಪ್ಪನ ಗೆಲ್ಬೇಕ. ಹಾಕಿರ್ಲಿ ಸ್ಟೇಟಸ್ ಸ್ಟೋರಿ.
ಏಯ್ ಅಲ್ಲಲ್ಲಿ ಈ ಗಟ್ರ ಕ್ಲೀನ್ ಮಾಡಿ ಎಷ್ಟ್ ತಿಂಗಳದ್ ಗೊತ್ತೈತಿ ನಿಂಗ? ಬಾಯ್ಲೆ. ಈ ಲೈಟಿಂಗ್ ಕಂಬಕ್ ಲೈಟ್ ಹತ್ಲಾರ್ದ ಎಷ್ಟ್ ತಿಂಗಳದ್ ನೋಡಿ ಅಣ್ಣ?
ಒಂದ್ಸಲ ಹತ್ತಲ್ ಬಿಡು ಬೈ ಅದು.
ಬಾಯ್ಲೆ ಕುಂದ್ರ. ಈ ರೋಡಿಗೆ ಕಾಂಕ್ರೀಟ್ ಹಾಕ್ಲಾರ್ದ ಎಷ್ಟ್ ತಿಂಗಳದ್ ಗೊತ್ತೈತೆ ನಿಂಗ?
ಬೈ, ನಾ ಉಡ್ದ ಹೆಂಗೈತ್ ಹಂಗೈತ್ ಅದು.
ಬಾಯ್. ಈ ಎಲ್ಲಾ ಕೆಲಸನ ಯಾರು ಮಾಡಿಸ್ಬೇಕು?
Municipality member.
ಅವಂಗ ಓಟ್ ಹಾಕ್ದಾರ ಯಾರು?
ನಾವ.
ಏಯ್, ಅಲ್ಲಿ ಯಾರೋ ಒಬ್ಬ ಗೆದ್ದು ರೊಕ್ಕ ಮಾಡ್ಕೊಂಡು ಹೆಸರು ಮಾಡ್ಕೊಂಡು ಮನಿಗ್ ಹೋಗಾಕ ಮೂರ್ ಮೂರ್ ತಿಂಗಳು ಮುಕ್ಕಳಿಗೆ ಫೆವಿಕಾಲ್ ಹಾಕೊಂಡು ಒಂದು ಎಪಿಸೋಡ್ ಮಿಸ್ ಮಾಡ್ಲಾರ್ದಾಗ ನೋಡ್ತಿರ್ತೀರಿ ಅಲ್ಲಿ. ಮತ್ತ ಅವ್ನ ಗೆಲ್ಸಕ ಸ್ಟೋರಿ ಸ್ಟೇಟಸ್ ಹಾಕಿ ಇವನನ್ನ ಗೆಲ್ಸ್ಬೇಕಂತ ತಲೆ ಕೆಡ್ಸ್ಕೋತೀರಿ. ಇಲ್ಲಿ ಊರು ಉದ್ಧಾರ ಮಾಡವಂಗ ಸಾಕು ಬೇಕು ಅಂತಂದು ಓಟ್ ಹಾಕ್ತೀರಿ. ಇದೊಂದ್ ಆಸ್కి ಇಟ್ಟ ಹೋಗ್ಯವ ನಾವು.
Good morning. Keep silent. Look at me. ಸಣ್ಣ ಎಲೆ ಒಳಗೆ ಕಿಲಿಕ್ ಮಾಡ್ಕೊಂಡ್ ತಿರುಗಾಡೋ ಹುಡುಗನ್ ಜೊತೆ ಏನ್ ನಿಮ್ ಕಿಲಿಕ್ಕು?
ಅಣ್ಣ, ನಮ್ಮ ಅಪ್ಪಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಐತಿ, ಸಾಕಷ್ಟು ಆಸ್ತಿ ಮಾಡ್ಯಾನ. ಇವಂಗೇನಣ್ಣ ತ್ರಾಸ?
ಕಾಲ್ ತಾಲಿಲ್ಲ, ಕಲೆಕ್ಟ್ ತೆಗಿಯಲ್ಲ.
ಇದೆಲ್ಲ ಸ್ವಚ್ಛ ಮಾಡಿಸಿ, ಇದೊಂದು ಸ್ವಚ್ಛ ಮಾಡಿಸಿ. ಲೇ, ನಿಂಗೆ ಹೇಳಾಕ್ ಕುಂದ್ರಾಕ ಎಲ್ಲಿ ಜಾಗನ ಸಿಗ್ಲಿಲ್ಲನ? ಅದು ನಮ್ಮ ಪ್ರಾಪರ್ಟಿ, ಎದ್ ಬೇರೆ ಕಡೆ ಹೋಗ.
ಸುಳ ಮಕ್ಕಳ ಚಂದ್ರ ಹೇಳಕ್ ಹೋಗ್ಬಿಡ್ತಲ್ಲ.
ಲೇ ಬೋಸುಡಿ ಮಗನ, ಅದು ನಮ್ಮ ಪ್ರಾಪರ್ಟಿನ, ಎದ್ ಬೇರೆ ಕಡೆ ಹೋಗ.
ಇಲ್ಲೇ ಸುಳ ಮಗ ಗಂಟು ಬಿಟ್ಟು ನೋ ಮಾರ. ನಾ ಅಡ್ಡ ಆಶ್ಚರ್ಯ ಆಗೈತಿ ಸುಳ ಮಗ.
ಲೇ, ಹೊಟ್ಟಿಗೆ ಏನ್ ತಿಂತಿಲ್ಲ? ಒಮ್ಮೆ ಹೇಳಿದ್ರೆ ಗೊತ್ತಾಗತ್ತಿಲ್ಲ ನಿನಗ.
ಏಯ್, ಏನ್ ಸಾಯುವಾಗ ಏನ್ ಜಾಗ ಬುಟ್ಟಿ ಕಟ್ಕೊಂಡು ಹೋಗ್ತೇನ? ಎಷ್ಟೈತ್ಲಿ ನಿನ್ ಜಾಗ?
130 ಎಕರೆ.
ನೀವಿಬ್ರ ಬದುಕಾಕ ಅಷ್ಟಕ್ಕೊಂದ್ ಆಸ್ತಿ ಬೇಕಾ? ಏಯ್, ನಾಳೆ ನೀವು ಸತ್ರಿ ಅಂದ್ರ ಆರು ಮೂರು ಜಗದಾಗೂ ಮುಚ್ಚಂಗಿಲ್ಲ, ಸುಟ್ಟು ಸುಟ್ಟೋಗಿತಾರ ನಿಮ್ಮನ್ನ. ಬಡವರಿಗೆ ಬದುಕಕ್ ಬಿಡ್ರಿ, ಮನಿ ಮಠ ಇರ್ಲಾರ್ದ್ರಿಗೆ ಆಶ್ರಯ ಕೊಡ್ರಿ. ನಾಲ್ಕು ಮಂದಿ ನಾಲ್ಕು ತಗಡ ಹಾಕೊಂಡ್ ಜೀವನ ನಡೆಸ್ತಾರ. ಅವಾಗರ ನಿಮ್ಗೆ BP, sugar, cancer ಅನ್ನೋ ರೋಗರ ಕಮ್ಮಿ ಹಾಕೋ ನಿಮ್ಗ. ಅಕಸ್ಮಾತ್ ನಾ ಏನ್ರ PM ಅದೇ ಅಂದ್ರೆ ಒಬ್ಬೊಬ್ರು ಇಷ್ಟ ಆಸ್ತಿ ಮಾಡ್ಬೇಕು ಅಂತಂದ್ ರೂಲ್ಸ್ ಹಾಕ್ಬಿಡ್ತೀನಿ. ಅವಾಗ ನಾಕ್ ನಾಕ್ ತಲೆಮಾರಿಗೆ ಆಗುವಷ್ಟು ಆಸ್ತಿಯಾರ ಮಾಡೋದ್ ಬಿಡ್ತಾರೆ ಈ ದರಿದ್ರ ಸುಳ ಮಕ್ಕಳು. ಕರೆಕ್ಟ್ ಆಗಿ ಹೇಳನಲ್ಲವ?
ಹ್ಮ್, ಬಲೊಬ್ಬಲಿ ಇಲ್ಲ ನಾವ.
ಅಲ್ಲ ರೀ, ನನ್ನ ಬಿಸ್ನೆಸ್ಸು ನನ್ನ ಇಷ್ಟ, ಇವನಿಗೇನ್ರಿ ತ್ರಾಸು?
ಇವ ಅಂಬಾನಿ ಅಲ್ಲ, ಅದ ತಿಯೋ ತಿಮ್ಮ. ಹೌದನ? ಹಾ ಹಾ, ಹೇಳ.
ಜನಗಳಿಗೆ ಫ್ರೀ 5G internet ಕೊಡೋದು ನನ್ನ ತಪ್ಪ?
ತಪ್ಪೇ. ಈ ನಿನ್ ಫ್ರೀ ಇಂಟರ್ನೆಟ್ ಇಂದ ಎಷ್ಟೋ ಜನ ಮೂಲಿ ಗುಂಪಾಗ್ಯಾರ. ಕೊಡು ನಿನ್ ಫ್ರೀ ಇಂಟರ್ನೆಟ್ ನ, ಆದ್ರೆ ಯೂಸ್ ಇದ್ದವ್ರಿಗೆ ಕೊಡು.
ಏನ್ ನಿನ್ನ ಮಾತಿನ ಅರ್ಥ?
ಕಂಪ್ನಿಗಳಿಗೆ, IT ಎಂಪ್ಲಾಯೀಸ್ಗೆ, cyber cafe, internet, school, ಕಾಲೇಜ್ಗಳಿಗೆ ಕೊಡು.
ನೀ ಹೇಳ್ದಂಗ್ ಮಾಡಿದ್ನಿ ಅಂದ್ರೆ ಬಿಸ್ನೆಸ್ ಒಳಗ್ ಲಾಸ್ ಹಾಕಿ ನಾನು.
ಅಂದ್ರೆ ಬಡವರಿನ ಪುಕ್ಷಟೆ ಇಂಟರ್ನೆಟ್ ಅಡಿಕ್ಟ್ ಆಗ್ಬೇಕು, ಒಟ್ಟ ಟೈಮ್ ಪಾಸ್ ಮಾಡ್ಕೊಂಡ್ ಜೀವನ ಕಳಿಬೇಕು, ಜೀವನದಾಗ ಮಾತ್ರ ಒಟ್ಟ ಮುಂದಕ್ಕೆ ಬರಬಾರ್ದು ಅಲ್ಲ. ಈ ನಿನ್ನ ಅನ್ಲಿಮಿಟೆಡ್ ಆಫರ್ಗಳಿಂದ ಎಷ್ಟು ಜನರ ಜೀವನ ಹಾಳಾಗತ್ತ ಹೋಗತ್ತಾ? ಮೊದಲು ಎಷ್ಟು ಬೇಕಷ್ಟು ಫೋನ್ ಒಳಗೆ ಮಾತಾಡಿ ಮುಚ್ಕೊಂಡ್ ಕಟ್ ಮಾಡ್ಬಿಡ್ತಿದ್ವಿ, ರೊಕ್ಕ ಹಾಕಿಸ್ಬೇಕು ಅನ್ನೋ ಬ್ಯಾನ್ ಇರ್ತಿತ್ತಲ್ಲ. ಆದ್ರೆ ಈಗ ಬೆಳತನ ಫೋನ್ಯಾಗ ಮಾತಾಡೋದು, ಬೆಳತನ ಚಾಟ್ ಮಾಡೋದು, ಲವ್ ಅನ್ನೋ ಸತ ಎಲ್ರಿಗೂ ಟೈಮ್ ಪಾಸ್ ಆಗಿ ಹೋಗ್ಬಿಟ್ಟೈತಿ. ರೇಷನ್ ಅಂಗಡಿಗೆ ಹೋದ್ರ ಫ್ರೀ ಆಗಿ ಕೊಡು, ತಿನ್ನೋ ಅಕ್ಕಿನೂ ಲಿಮಿಟ್ ಒಳಗ್ ಕೊಡ್ತಾರ. ಆದ್ರೆ ನೀವು ಒಬ್ಬ ಉದ್ಧಾರ ಆಗಾಕ ದೇಶದ ಬಡ ಜನರನ್ನೆಲ್ಲ ಹಾಳು ಮಾಡಕತಿ. ಅವ್ರವ್ರ ಹಳೆ ದಿನಗಳನ್ನ ಅವ್ರಿಗೆ ವಾಪಸ್ ಕೊಟ್ಬಿಡ, ಫ್ಯಾಮಿಲಿ ಜೊತೆ ಕುಂತ್ ನಾಲ್ಕು ಮಾತು ಮಾತಾಡುವಂತ ಅವಕಾಶ ಕಲ್ಪಿಸ್ಕೊಡು.
ಈಗ ನಾ ಅದಕ್ಕೆ ಏನ್ ಮಾಡ್ಬೇಕ?
ಎಲ್ಲದಕ್ಕೂ ಲಿಮಿಟ್ ಅನ್ನೋದಿರುತ್ತ. ಈ ನಿನ್ನ ಅನ್ಲಿಮಿಟೆಡ್ ಆಫರ್ಗಳು ಬಂದ್ ಹಾಕ್ಬೇಕ. ಈ ನಿನ್ನ ಉದ್ರಿ ಇಂಟರ್ನೆಟ್ ಅಡಿಕ್ಷನ್ ಅಂತ ನಮ್ ಜನಗಳು ಹೊರಗ್ ಬರ್ಬೇಕ. ವಾವ್, ಬೆಂಕಿ ಬೆಂಕಿ.
ಏ ತುಪ್ಪಲ್ ತುಪ್ಪಲ್ ಮಸ್ತ್ ಹೇಳ್ಯಾನವ.
ಅವ ಹೇಳ್ತಾನ, ನೀವು ತಿನ್ರಿ.
ಮಕ್ಕಳಿಗೆ ಎಜುಕೇಶನ್ ಕೊಡೋದು ನನ್ ತಪ್ಪ? ಎಜುಕೇಶನ್ ಬಿಸ್ನೆಸ್ ಅಂತನ.
ಬಿಸ್ನೆಸ್ ಮತ್ತ ರೊಕ್ಕ ತಗೊಂಡ್ ಎಜುಕೇಶನ್ ಕೊಡಂಗಿತ್ತಂದ್ರ ಮಕ್ಕಳು ಎರ್ಸಕ್ ಓಪನ್ ಮಾಡ್ಬೇಕಲ್ಲ ಸ್ಕೂಲ್ಗಳನ್ನ.
ನಾವ್ಯಾಕ್ಲೆ ಫ್ರೀ ಎಜುಕೇಶನ್ ಕೊಡುನು?
ಮತ್ ಅದಕ್ಕ ಅಂದಿದ್ಲೇ ಎಜುಕೇಶನ್ ಬಿಸ್ನೆಸ್ ಮಾಡ್ಕೊಂಡಿರಿ ಅಂತಂದ. ಫ್ರೀ ಎಜುಕೇಶನ್ ಕೊಡಕ ಗೌರ್ಮೆಂಟ್ ಸ್ಕೂಲ್ಗಳು ಅದಾವಿಲ್ಲ?
ನಮ್ ಕಡೆ ಟೀಚಿಂಗ್ ಸ್ಟಾಫು ಚಲೋ ಐತೆ, ಒಳ್ಳೆ ಎಜುಕೇಶನ್ ಕೊಡ್ತೀವಿ.
ಎಷ್ಟ್ ಕೊಡ್ತೀನಿ ನಿಮ್ ಟೀಚರ್ಸಿಗೆ ಪಗಾರ?
12,000.
ಅವರು ಕ್ವಾಲಿಫಿಕೇಶನ್?
PUC ಇಲ್ಲ ಡಿಗ್ರಿ.
ಸ್ಕೂಲ್ ಫೀಸ್ ಎಷ್ಟೈತಿ?
ವರ್ಷಕ್ಕ 1ರಿಂದ 1.5 ಲಕ್ಷ.
ವಾ ಬಹುಸುಡಿಕೆ ವಾ. ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಒಳಗ D.Ed, B.Ed, PhD ಕಲ್ತಿರೋ ಹೈಲಿ ಎಜುಕೇಟೆಡ್ ಟೀಚರ್ಸ್ ನ ತಿಂಗಳಿಗೆ 70ರಿಂದ 80 ಸಾವಿರ ರೂಪಾಯಿ ಸ್ಯಾಲ್ರಿ ಕೊಟ್ಟು, ಮಕ್ಕಳಿಗೆ ಒಂದೊತ್ತು ಊಟ, ಹಾಲು, ತತ್ತಿ, ಬಟ್ಟಿ, ಬ್ಯಾಗು, ಬುಕ್ಕ, ಶೂಸು ಕೊಟ್ಟು, ಅಷ್ಟೇ ಯಾಕ ಫ್ರೀ ಎಜುಕೇಶನ್ ಕೊಡತ್ತಾರ.
ಆದ್ರಲ್ಲಿ ಟೀಚರ್ಸ್ ಚಲೋ ಕಲ್ಸ್ತಾರನ?
ಅದಕ್ ಕಾರಣ ನೀವುಗಳು.
ಹಾ.
ಮಕ್ಕಳನ್ನ ಫೀಸ್ ಜಾಸ್ತಿ ಮಾಡಿ ಅಲ್ಲಿ ಮಕ್ಕಳಿಗಿಂತ ಜಾಸ್ತಿ ಅವ್ರ ಪೇರೆಂಟ್ಸ್ ಜೊತೆ ಫುಲ್ ಕ್ಲೋಸ್ ಆಗಿರ್ತೀರಿ. ನಿಮ್ ಕಡೆ ರೊಕ್ಕ ಇರ್ತಾವು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿ ಇಷ್ಟ್ ಕಟ್ ನಾಲ್ಕು ಬಸ್ ಇಟ್ಬಿಡ್ತೀರಿ. ಅವಾಗ ಜನಸಾಮಾನ್ಯರೊಳಗ ಅನ್ಸುದೇನ, ನನ್ನ ಮಗನು ಇಂಥ ಸ್ಕೂಲ್ ಒಳಗ್ ಕಲಿಸ್ಬೇಕಲ್ಲ. ಆದ್ರೆ ಅಲ್ಲಿ ಎಜುಕೇಶನ್ ಬಗ್ಗೆ ಯಾರು ತಲೆ ಕೆಡ್ಸ್ಕೊಳಂಗಿಲ್ಲ. ಅಲ್ಲಿ ಚಲೋ ಕಲ್ಸಕತ್ತಾರೋ ಇಲ್ಲೋ, ಆಹಾ, ಯಾರೊಬ್ಬರು ತಲೆಗೂ ಬರಂಗೇ ಇಲ್ಲ ಅದ. ನನ್ನ ಮಗ ಒಟ್ಟು ದೊಡ್ಡ ಸ್ಕೂಲ್ ಕಲಿಯಾಕತ್ತಾನ, ಅಷ್ಟೇ ಸಾಕು ಅವರಿಗೆ. ಆ ಮಕ್ಕಳ ಭವಿಷ್ಯಕ್ಕಿಂತ ಜಾಸ್ತಿ ನಿಮ್ಗೆ ಅವ್ರು ಕಟ್ಟು ಫೀಸ್ ಇಂಪಾರ್ಟೆಂಟ್ ಆಗಿರುತ್ತ. ಸ್ವಲ್ಪ ಫೀಸ್ ಕಟ್ಟೋದು ಲೇಟ್ ಆತಂದ್ರ ಸಾಕು, ಮಕ್ಕಳನ್ನ ಕ್ಲಾಸ್ ರೂಮ್ ಇಂದ ಹೊರಗೆ ಹಾಕ್ತೀರಿ. ಈ ನಿಮ್ ಎಜುಕೇಶನ್ ಅನ್ನೋ ದಂಧೆ ಬಂದಾದವು ಅಂದ್ರ ಗೌರ್ಮೆಂಟ್ ಸ್ಕೂಲ್ಗಳು ಆಟೋಮೆಟಿಕ್ ಉದ್ಧಾರ ಆಗ್ತಾವು.
ಅವನಿಂದ ನಮಗ ನೆಮ್ಮದಿಲಿಂದ ನಿದ್ದೆ ಮಾಡಕ್ ಆಗವಲ್ದ್ರಿ. ನಮ್ಮೆಲ್ಲಾ ಬಿಸ್ನೆಸ್ಗೂ ಕಲ್ ಹಾಕಾಕತ್ತಾನವ.
ನಿಮ್ ನಿಮ್ ದುರಾಸೆಗಳಿಗೆ ಯಾಕ್ರಲೆ ಬಡವ್ರ ಜೀವನ ಹಾಳು ಮಾಡ್ತೀರಿ? ಒಂದಲ್ಲ ಒಂದಿನ ನಮ್ ಜನಗಳು ನಿಮ್ಗೆ ಪ್ರಶ್ನೆ ಮಾಡೋದು ಕಲ್ತೆ ಕಲಿತಾರ. ಹೌದು, ನಾವು ಪ್ರಶ್ನೆ ಮಾಡ್ಲೇಬೇಕ. ಇಲ್ಲಿ ಶ್ರೀಮಂತರು ಶ್ರೀಮಂತ ಹಾಕೋ ಅಂತ ಹೊಂಟಾರ, ಇಲ್ಲಿ ಬಡವರು ಇನ್ನು ಬಡತನ ಕಾಣತ್ತಾರ. ಟ್ಯಾಕ್ಸ್ ರೂಪದಾಗ ಎಲ್ಲಾ ರೇಟು ಜಾಸ್ತಿ ಮಾಡತ್ತಾರ, ಯಾಕೆ ಯಾರೊಬ್ರು ಕ್ವಶನ್ ಮಾಡತ್ತಿಲ್ಲ? ಪ್ರಜೆಗಳಿಗಾಗಿ ಇರುವ ಸರ್ಕಾರ ಪ್ರಜೆಗಳನ್ನೇ ಹಟ್ಟಾರಕತ್ತಾರ. ಏ, ಇವ್ರಿಗೆ ಇಷ್ಟ ಬಂದಂಗ ಗೌರ್ಮೆಂಟ್ ನಡ್ಸುವಂಗಿತ್ತಂದ್ರ ನಾವ್ ಯಾಕೆ ಮುಗುಳಾಡ್ಸಕ್ ಓಟ್ ಹಾಕುನ? ಟ್ಯಾಕ್ಸ್ ಅನ್ನೋದೊಂಥರ ಹಗಲು ದರೋಡೆ ಇದ್ದಂಗ. ಆಯ್ತ್ಪಾ, ಟ್ಯಾಕ್ಸ್ ತಗೋತೀರ, ಎಲ್ಲಿ ಡೆವಲಪ್ಮೆಂಟ್? ಬೇರೆ ದೇಶದ ನಾಯಕರು ಏ ಸಾಕು ಮುಗಿಸ್ಲೇ, ಇದ್ದಿದ್ ಮಾತಾಡಿದ್ರ ಮಕ್ಕಳು ಆಟರಂಗ ಆಗತ್ತಿಲ್ಲ ಹಂಗಂತ್ಯಾ? ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿಬಿಡ್ರಿ, ಇಲ್ಲ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಫಸ್ಟಿಗೂ ಹೇಳಿದ್ದೆ, ಈಗೂ ಹೇಳಾಕತ್ತೀನಿ. ಓಕೆ, ಸಿಗು ನೆಕ್ಸ್ಟ್ ವಿಡಿಯೋದಾಗ.